You I cinema ಬಗ್ಗೆ ಸಿಕ್ಕಾಪಟ್ಟೆ expectations.
Probably next month fifteenth ಅಷ್ಟೊತ್ತಿಗೆ ಕಾಪಿ ಬರ್ಬೋದು. ಫಸ್ಟ್ ಟೈಮ್ ರಿಲೀಸ್ ಆದಾಗ ಎಷ್ಟು ಖುಷಿ, ಎಕ್ಸೈಟ್ಮೆಂಟ್ ಇತ್ತು, ಅಷ್ಟೇ ಇದೆ ಇವಾಗ.
ಓಕೆ,
ಸೊ ನನಗೂ ಒಂದು ಇದಿದೆ, ಯಾಕಂದ್ರೆ ಈಗಿನ ಜನ್ರೇಷನ್ ಅವ್ರು ಆ ಪಿಕ್ಚರ್ನ ಹೆಂಗೆ ತಗೊಂತಾರೆ, ಹೆಂಗೆ ನೋಡ್ತಾರೆ.
ಈ ಸಾಂಗ್ ನ ಅರ್ಥ ಮಾಡ್ಕೊಳಕ್ ನಿಮ್ಗೆ ಇಷ್ಟು ವರ್ಷ ಬೇಕಾಯ್ತು.
ಏನೋ ಕರಿಮಣಿ ಮಾಲೀಕ ಅಂತ ಒಂದು ವರ್ಡ್ ಬಂತು, ಕೇಳಿದೆ ಇದು ಅರ್ಥ ಆಗತ್ತಾ ಕರಿಮಣಿ ಮಾಲೀಕ ಅಂದ್ರೆ ಹೇಗಿರುತ್ತೆ. ಮುಂದ್ಗಡೆ ಒಂದು ಲಾರಿ ಇತ್ತು, ಟ್ರಪ್ ಅಂತ ಬ್ರೇಕ್ ಹಾಕಿದ್ರು ಅವರು. ನಾನು ಹೋಗಿ ಡಬಕ್ ಅಂತ ಒಳಗೆ ನುಗ್ಗಿಸ್ಬಿಟ್ಟೆ. <laughs> ಬ್ರೇಕ್ ಹಾಕೋದು ಕಾರೇ ಒಳಗಡೆ ಹೊರ್ಟೋಯ್ತು. ನಾನು ಆಲ್ರೆಡಿ ಮೂರು ಶೋ ಹೌಸ್ಫುಲ್ ಆಗ್ಬಿಟ್ಟಿದೆ ಅಂತ.
ಹಾ,
ನನಗೆ ಚೆನ್ನಾಗಿರೋದಿಲ್ಲ, ಜನಕ್ಕೆ ಚೆನ್ನಾಗಿರ್ಬೇಕು ಅಂತ ಏನಿಲ್ಲ. ಇಲ್ಲ, ಖಂಡಿತ ಯಾವತ್ತು ಹೊಸಬರ್ ಪಿಕ್ಚರ್ ಬರೋದು ನಿಂತೋಗುತ್ತೋ ಅಲ್ಲಿ ಎಂಡ್ ಅಂತ
ಅಂದ್ರೆ ನೀವು ಫುಲ್ ಕೋಡ್ ವರ್ಡ್ಸ್ ಚೇಂಜ್ ಮಾಡ್ತಾ ಇದ್ರ.
ಇಲ್ಲ. ನಾವೇನ್ ಮಾಡ್ಬಿಟ್ಟಿದೀವಿ, ವಿನ್ನಿಂಗು, ಸಾಧನೆ, ಹೆಸರು ಮಾಡೋದು ಅಲ್ಲ, ಬಿಸ್ನೆಸ್ ಅಲ್ಲ ಇದು.
ಹ್ಮ್ ಹ್ಮ್ ಇದು ಬಿಸ್ನೆಸ್ ಅಲ್ಲ.
ನಮ್ಮ ದುಡ್ಡಲ್ಲಿ ಇನ್ನೊಬ್ರು ಬಿಸ್ನೆಸ್ ಮಾಡಬಾರ್ದು, ಅವ್ರ ದುಡ್ಡಲ್ಲಿ ಅವ್ರು ಬಿಸ್ನೆಸ್ ಮಾಡ್ಕೊಳ್ಳಿ.
ಹ್ಮ್
ನೀನು ನಿಂತ್ಕೊಳ್ಳೆ, ನೀನು ಕೆಲಸ ಮಾಡು, ನಾವೆಲ್ಲ ನಿಂಗೆ ಪ್ರಪೋಸ್ ಮಾಡ್ತೀವಿ, ನಮ್ದೊಂದು ಪಾರ್ಟಿ ಇದು, ಇದು ಉಪೇಂದ್ರನ ಪಾರ್ಟಿ ಅಲ್ಲ.
ಯಾರಿದ್ದಾರೆ ಅನ್ನೋದು ಗೊತ್ತಾಗಲ್ಲ ಒಂದೊಂದ್ಸರಿ ಜನಕ್ಕೆ.
ನಾನು ಹೇಳಿದ್ದು ಯಾರು ಬೇಕು ಅಂತ ಗೊತ್ತಾಗ್ಬೇಕಾದ್ರೆ ನಾನು ದೊಡ್ಡ ಸ್ಟಾರ್ನ ಯಾರ ಹತ್ರ ನಿಲ್ಲಿಸ್ಬೇಕು.
ಉಪೇಂದ್ರ ಸರ್ ಮುಖ್ಯಮಂತ್ರಿ ಆಗ್ತಾರಾ?
ಇಲ್ಲ ಇಲ್ಲ, ನಾನು ಯಾವಾಗಲೂ ಮುಖ್ಯಮಂತ್ರಿನೇ. ನಾನು ಹೇಳೋದು
ಓಕೆ, ನನಗೆ ಒಂದು ಪ್ರಶ್ನೆ ಕಾಡ್ತಾ ಇರೋದು. ಸೊ ನಾನೊಂದು ಕೇಳ್ಪಟ್ಟೆ ಸ್ಟೋರಿ, ನಿಮ್ಮಲ್ಲಿ ಒಬ್ಬರು ಗ್ರಾಮ ಪಂಚಾಯತಿ ಲೆವೆಲಲ್ಲಿ ವಿನ್ ಆಗಿ ಅವ್ರು ಒಂದ್ ಕೆಲಸ ಸಿಕ್ಕು.
ಕೆಲಸ ಸಿಕ್ಕಿ ಅದನ್ನು ವಿನ್ ಅಂತ ಹೇಳಲ್ಲ ನಾವು. <laughs>
ಅಂದ್ರೆ ನೀವು ಫುಲ್ ಕೋಡ್ ವರ್ಡ್ಸ್ ಚೇಂಜ್ ಮಾಡ್ತಾ ಇದ್ದೀರ ರಾಜಕೀಯದಲ್ಲಿ.
ಇಲ್ಲ ಇಲ್ಲ ಇಲ್ಲ, ಅದು ಸತ್ಯ ಆ್ಯಕ್ಚುಲಿ. ಅದನ್ನೆಲ್ಲ ನಾವೇನು ಮಾಡ್ಬಿಟ್ಟಿದ್ದೀವಿ, ವಿನ್ನಿಂಗು, ಸಾಧನೆ, ಹೆಸರು ಮಾಡೋದು, ಅವ್ನು ಸಕ್ಸಸ್ಫುಲ್ ಆದ, ಅದು ಅಲ್ಲ ಆ್ಯಕ್ಚುಲಿ.
ಹ್ಮ್ ಹ್ಮ್ ಗೆದ್ದು ಬೀಗಿದ.
ಸಾಮಾಜಿಕ ಸಾಮಾಜಿಕ ಜೀವನದಲ್ಲಿ ಅದ ವರ್ಡ್ಸ್ಗಳು ಬರಬಾರ್ದು.
ಹ್ಮ್
It is not success, it is a ಒಂದು ಪೀಪಲ್ ರೆಪ್ರೆಸೆಂಟೇಟಿವ್ ಆಗಿ ಒಂದು ಕೆಲಸ ಸಿಗೋದು. ನೋಡಿ, ಅದಕ್ಕೂ ಒಂದು ಏನೋ ಒಂದು ಇದು ಮಾಡಿದ್ದಾರೆ, ಒಂದು ಒಂದು ಸಂಬಳ ಅಂತ ಫಿಕ್ಸ್ ಮಾಡಿದ್ದಾರೆ.
ಹೌದು.
ಸೊ ಅದು ಹಂಗೆ ಆಗ್ಬೇಕು ಆ್ಯಕ್ಚುಲಿ. ಏನು ಹೇಳಿ, ಒಂದು ಕೆಲ್ಸಕ್ಕೆ ಕರೆಕ್ಟಾಗಿ ಅವ್ರ ಸಂಬಳಕ್ಕೆ ಕೆಲಸ ಮಾಡೋ ಒಂದು ಸಿಸ್ಟಮ್ ಬರಬೇಕು, ಬಿಸ್ನೆಸ್ ಆಗಬಾರ್ದು.
ಹ್ಮ್ ಹ್ಮ್
ಏನು ಹೇಳಿ, ತುಂಬ ಹಣ ಹೂಡಿಕೆ ಮಾಡೋದು, ತುಂಬ ಪ್ರಖ್ಯಾತರು ಬಂದು ನಿಂತ್ಕೊಳ್ಳೋದು, ಅದೇ ಕ್ರೈಟೀರಿಯಾ ಆಗಬಾರ್ದು ಆ್ಯಕ್ಚುಲಿ.
ಹ್ಮ್
ವಿಚಾರಗಳ ಕ್ರೈಟೀರಿಯಾ ಆಗಬೇಕು. ಅದನ್ನು ನಾವು ಯೋಚನೆ ಮಾಡ್ಬೇಕು ಸಮಾಜದಲ್ಲಿರೋರು. ನಮಗೇನು ಬೇಕು, ನಮ್ಗೆ ಎಂಥ ವ್ಯಕ್ತಿ ಬೇಕು, ನಮ್ಗೆ ಎಂಥ ಕೆಲಸಗಾರ ಬೇಕು, ಅವನು ಎಷ್ಟು ಟ್ರಾನ್ಸ್ಪರೆಂಟಾಗಿ ಕೆಲಸ ಮಾಡೋದಕ್ಕೆ ಹೆಂಗೆ ಸಾಧ್ಯ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು, ಅವನ್ನ ಸರಿ ಇಲ್ಲ ಅಂದರೆ ಕೆಳಗಿಳಿಸುವಂಥ ಒಂದು ರೈಟ್ಸ್ ಜನಗಳ ಕೈಲಿದೆಯಾ?
ಹ್ಮ್ ಹ್ಮ್
ಸೊ ಇದೆಲ್ಲ ನಾವು ಪ್ರಜೆಗಳು ಯೋಚನೆ ಮಾಡ್ಬೇಕು ಅದನ್ನು.
ಹ್ಮ್ ಹ್ಮ್ ಹ್ಮ್
ಸೊ ಅದಕ್ಕೋಸ್ಕರ ಪ್ರಯತ್ನ ಪಡ್ಬೇಕು ನಾವು. It is not about that party, this party, ಅವ್ರು ಬಂದರು ಇವ್ರು ಸರಿ ಇಲ್ಲ, ಇವ್ರು ಅವ್ರಿಗಿಂತ ಬೆಟ್ರು, ಅಥವಾ ಅವ್ರಿಗಿಂತ ಇವರು ಕರಪ್ಟು, ಅದಲ್ಲ ಆ್ಯಕ್ಚುಲಿ ನಾವು ಯೋಚನೆ ಮಾಡೋದಲ್ಲ.
ಹ್ಮ್
ಸೊ ಸಾಮಾಜಿಕ ಜೀವನ ನಾನು ಹೇಳ್ತಿರೋದು. <laughs> ಎಲ್ಲ ಪರ್ಸನಲ್ ಜೀವನ ಕರೆಕ್ಟ್. ನಾವು ಬಿಸ್ನೆಸ್ ನೋಡಪ್ಪ, ಅವ್ನು ಬಿಸ್ನೆಸ್ ಮಾಡ್ದ, ಸಕ್ಕ ಸಕ್ಸಸ್ಫುಲ್ ಆದ, ಅದು ಬೇರೆ.
ಹೌದು,
ಅವ್ನು ನಿನ್ ಬಂಡವಾಳ ಹಾಕಿರ್ತಾನೆ, ಅವ್ನು ಕಷ್ಟಪಡ್ತಾನೆ, ಸಕ್ಸಸ್ಫುಲ್ ಆಗ್ತಾನೆ. ಇದು ಸಾಮಾಜಿಕ, ಇದು ಒಂದು ರಾಜಕೀಯ ವ್ಯವಸ್ಥೆಯಲ್ಲಿ ಬಂಡವಾಳ ಹಾಕೋದು, ಸಕ್ಸಸ್ ಆಗೋದು, ದುಡ್ಡು ಮಾಡೋದು ಅದಲ್ಲ, ಬಿಸ್ನೆಸ್ ಅಲ್ಲ ಇದು.
ಇದು ಬಿಸ್ನೆಸ್ ಅಲ್ಲ, ಓಕೆ.
Because ಇಲ್ಲಿ ನಮ್ಮದು ನಿಮ್ಮದು ಎಲ್ಲಾರ ದುಡ್ಡು ಇದೆ.
ಹ್ಮ್ ಹೌದು,
ದೇಶ ರನ್ ಆಗ್ತಿರೋದು ಎಲ್ಲರ ಟ್ಯಾಕ್ಸ್ ಮನಿಲಿ.
ನಿಜ ಸರ್.
ಸೊ ಅದು ಅರ್ಥ ಮಾಡ್ಕೊಬೇಕು. ನಮ್ಮ ದುಡ್ಡಲ್ಲಿ ಇನ್ನೊಬ್ರು ಬಿಸ್ನೆಸ್ ಮಾಡಬಾರ್ದು, ಅವ್ರ ದುಡ್ಡಲ್ಲಿ ಅವ್ರು ಬಿಸ್ನೆಸ್ ಮಾಡ್ಕೊಳ್ಳಿ.
<laughs> ನಾನ್ ಕೇಳ್ಬಿಟ್ಟಿದ್ದೆ ಅವ್ರ ವಿಚಾರದಲ್ಲಿ, ಅವ್ರೊಂದು ರಜೆ ತಗೋಬೇಕು ಅಂದ್ರೆ ಆ ರಜೆ ಚೀಟಿಗಳನ್ನ ಬರೆದು ಅಪ್ಲೈ ಮಾಡಿ ಈ ತರ ರಜೆ ತಗೊಳ್ತಾರೆ, ಆ ರೀ ಆ ರೀತಿಯಾಗಿ ನಡ್ಕೊಂಡು ಹೋಗ್ತಾ ಇದೆ ಪ್ರಜಾಕೀಯದಲ್ಲಿ ಅಂತ ಹೇಳಿ. ಸೊ ಇಷ್ಟೆಲ್ಲ ಮಾರಲ್ ಆಗಿದ್ರು ಕೂಡ ಎಲ್ಲೊಂದ್ ಕಡೆ ತುಂಬಾ ಸ್ಲೋ ಆಗಿ ನೀವು ಹೋಗ್ತಾ ಇದೆ ಪಕ್ಷ ಅಂತ ನಿಮ್ಗೆ ಫೀಲ್ ಆಗ್ತಾ ಇದ್ದಾನೆ ಏನಾದ್ರೂ?
ಇಲ್ಲ, ಸ್ಲೋ ಫಾಸ್ಟ್ ಅಲ್ಲ ಆ್ಯಕ್ಚುಲಿ. ನಾನು ಹೇಳಿದ್ದದು ವಿಚಾರಗಳು ಸ್ಲೋ ಆಗಿಯೇ ಕೆಳಗಿಳಿಬೇಕು. ಅದು ಯಾರೋ ಒಂದು ಮೊನ್ನೆ ಅದು ಎಷ್ಟು ಮಾತಾಡ್ಬೇಕಾದ್ರೆ ಯಾವುದೋ ಒಂದು ಮರದ ಎಕ್ಸಾಂಪಲ್ ಕೊಟ್ಟರು ಗೊತ್ತಾ? ಒಂದು ಯಾವುದೋ ಒಂದು ಗಿಡ ಹಾಕ್ ಹಾಕಿದ್ರೆ ಅದು ಒಂದು ಇಪ್ಪತ್ತು ವರ್ಷ ಎದೇಳೋದೇ ಇಲ್ಲಂತೆ, ಅಷ್ಟೇ ಇರುತ್ತಂತೆ.
ಹೌದು.
ಆಮೇಲೆ ಒಂದೇ ರೀತಿ ಮೂ ಮೂರು ತಿಂಗಳಲ್ಲಿ ಎಷ್ಟೋ ಅಡಿ ಬೆಳೀತದಂತೆ. ಅಂದರೆ ಅದರ ಅರ್ಥ ಕೆಳಗಡೆ ಬೆಳೀತಾ ಇದೆ ಅದು ಅಂತ.
ಹ್ಮ್
ಕೆಳಗಡೆ ಬೇರೆ ಅಷ್ಟು ಬೆಳೆದು ನಾನು ಇಷ್ಟು ಉದ್ದ ನಿಲ್ಲ ಕರೆಕ್ಟ್ ಆಗಿದ್ದೀನಿ ಅಂದಾಗ ಅದು ಮೇಲೆ ಎದ್ದೇಳುತ್ತೆ. So that is truth. So ಹಂಗೆ ಆಗ್ಬೇಕು ಯಾವುದೇ ಆದರೂ ಕೂಡ.
ನಿಜ.
ಅದು ನಾನು ನಾನು ಹೇಳ್ತಿರೋ ವಿಚಾರನೂ ಅದೇ. ನೀವು ವಿಚಾರವಂತರಾಗಿ ಅದಕ್ಕೆ ಸಪೋರ್ಟ್ ಮಾಡಿ ನೀವು ನಿಂತ್ಕೊಬೇಕಾದ್ರೆ ವಾಚ್ ಡಾಗ್ಸ್ ಆಗಿ ಜನಗಳು ನಿಂತ್ಕೊಬೇಕು.
ಹ್ಮ್ ಹ್ಮ್
ನೀನು ನಿಂತ್ಕೊಳ್ಳೆ, ನೀನು ಕೆಲಸ ಮಾಡು, ನಾವೆಲ್ಲ ನಿಂಗೆ ಪ್ರಪೋಸ್ ಮಾಡ್ತೀವಿ, ನಮ್ದೊಂದು ಪಾರ್ಟಿ ಇದೆ, ಇದು ಉಪೇಂದ್ರನ ಪಾರ್ಟಿ ಅಲ್ಲ, ನಮ್ದೊಂದು ಪಾರ್ಟಿ ಇದೆ, ಅಲ್ಲಿ ಹೋಗು, ನಾನು ಹೇಳ್ತೀನಿ, ನಾವೆಲ್ಲ ಸೇರ್ಕೊಂಡು ಹೇಳ್ತೀವಿ. ಒಂದರ ಒಂದು ಸಣ್ಣದಾಗಿ ಪ್ರಜಾ ಏನೋ ಒಂದು ಇದು ಗ್ರಾಮ ಪಂಚಾಯತಿ ಲೆವೆಲ್ ಯೋಚನೆ ಮಾಡಿ ಒಂದಷ್ಟು ಜನ ಹುಡುಗರು ಸೇರ್ಕೊಂಡೆ, ನಾವು ನಮ್ಮ ನಮ್ಮ ಏರಿಯಾ ನಾವು ಚೆನ್ನಾಗಿ ಮಾಡ್ಕೊಳ್ಳೋಣ, ಗೌರ್ಮೆಂಟಿಗೆ ದುಡ್ಡು ಕೋಟ್ಯಾಂತರ ರೂಪಾಯಿ ದುಡ್ಡು ಬರ್ತಿದೆ ಗ್ರಾಮ ಪಂಚಾಯತಿಗೆ, ಓಕೆ ನೀನು ನಿಂತ್ಕೋ, ಬೇಕಾದ್ರೆ ನಾಳೆ ನಿಂಗೆ ಸಂಬಳ ಜಾಸ್ತಿ ಮಾಡಬೇಕು ಅಂತ ನಾವು ಪ್ರಪೋಸ್ ಮಾಡೋಣ, ಇಲ್ಲ ನಾವೆಲ್ಲ ಸೇರಿ ಸಂಬಳ ಕೊಡ್ತೀವಿ ಬೇಕಾ ನಿನಗೆ, ಇನ್ನು ಸ್ವಲ್ಪ ಎಕ್ಸ್ಟ್ರಾ ಮಾಡು, ಎಲ್ಲ ತಂದು ನಾವು ಹಿಂಗೆ ಮಾಡೋಣ ಹಂಗೆ ಮಾಡೋಣ ಅಂತ ಆ ಒಂದು ಬಂದ್ಬಿಡುತ್ತೆ ಅನ್ಕೊಳ್ಳಿ.
ಹ್ಮ್ ಹೌದು.
ಆ್ಯಕ್ಚುಲಿ ಅದ್ಭುತ ಆಗ್ಬಿಡುತ್ತೆ.
ಓಕೆ, ಅಂದ್ರೆ ಆ ಕಾನ್ಸೆಪ್ಟ್ಗಳು ನಿಧಾನಕ್ಕೆ ಅರ್ಥ ಆಗ್ತಾ ಇದೆ ಜನರಿಗೆ, ಅದು ಈಗ ಬೇರಾಗಿ ಕ್ರಿಯೇಟ್ ಆಗ್ತಿದೆ ಅಂತ ಹೇಳ್ತೀರಾ ನೀವು?
ಆಗ್ತಾ ಇದೆ, ಖಂಡಿತ ಆಗ್ತಾ ಇದೆ. ಅದು ಆಮೇಲೆ ಮರವಾಗಿ ಬೆಳೀತದೆ.
ಓಕೆ. <laughs> ಸೊ ನಾವು ವೇಟ್ ಮಾಡ್ತಾ ಇದೀವಿ, ಪ್ರಜಾಕೀಯ, ನಾಟ್ ರಾಜಕೀಯ, ಪ್ರಜಾಕೀಯದಲ್ಲಿ ಉಪ್ಪಿ ಸರ್ ಯಾವ ರೀತಿಯಾಗಿ ಕಾಣಿಸ್ಕೊಳ್ತಾರೆ ಅಂತ.
ಬಟ್ ವೆಯ್ಟ್ ಮಾಡ್ತಿದ್ದೀರಾ, ಬಟ್ ಈ ಸತಿ ಓಟ್ ಯಾರಿಗೆ ಹಾಕಿರಿ ಅಂದ್ರೆ ಯೋಚನೆ ಮಾಡ್ತೀರಾ,
<laughs> ಸೊ ಒಂದ್ ಕಡೆ ನಂಗೆಲ್ಲೋ ಅನ್ಸುತ್ತೆ sir, no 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 not like that.
ಸರ್ ನನ್ ಒಂದು ಓಟಿಂದ ನನ್ ಒಂದು ಓಟಿಂದ ಏನಾಗುತ್ತೆ ಅಂತ ಅಲ್ವಾ?
ಒಂದ್ ವೋಟಿಂದ ಒಬ್ರು ಸೋತಂತವ್ರು ಇದಾರೆ, ಗೆದ್ದಂತವ್ರು ಇದಾರೆ, ಆ ರೀತಿಯಾಗಿ ಚೇಂಜಸ್ ಆಗಿದೆ, ಅದು ಒಪ್ಕೋತೀನಿ.
ಹಾ, ಅದೇ ಅದೇ.
ಆ ನನ್ಗೆಲ್ಲೋ ಅನ್ಸಿದ್ದು, ನಾನ್ ನೋಡ್ದಂಗೆ ನೀವ್ ಹೇಳ್ದಂಗೆ ಆ ಎಲ್ಲೋ ಪ್ರಜಾಕೀಯದ ಅಭ್ಯರ್ಥಿಗಳು ಯಾರು ಇರ್ತಾರೆ, ಪ್ರಚಾರ ಕಡಿಮೆ ಸಿಗ್ತಾರೆ, ಅಂದ್ರೆ ಯಾರು ಇದಾರೆ ಅನ್ನೋದು ಗೊತ್ತಾಗಲ್ಲ ಒಂದೊಂದ್ಸರಿ ಜನಕ್ಕೆ ಅನ್ನೋದು.
ಅಲ್ಲ, ಈಗ ಗೊತ್ತಾಗ್ಬೇಕಾ ನಿಮ್ಗೆ? ನಾನು ಹೇಳಿದ್ ಯಾರು ಬೇಕು ಅಂತ ಗೊತ್ತಾಗ್ಬೇಕಾ? ನಾನು ದೊಡ್ಡ ಸ್ಟಾರ್ನ ಯಾರ ತಂದು ನಿಲ್ಲಿಸ್ಬೇಕು.
ಅಲ್ಲಲ್ಲ, ಹಾಗಲ್ಲ, ಅಂದ್ರೆ ನಮ್ಮ ಭಾಗಕ್ಕೆ ಈಗ ಫಾರ್ ಎಕ್ಸಾಂಪಲ್ ಸ್ಟಾರ್ ಅನ್ನೋದೆಲ್ಲ ಬಿಟ್ಬಿಡೋಣ.
ಅಲ್ಲಲ್ಲ, ಈಗ ಆಗ್ತಿರೋದು ಅದೇ ಅಲ್ವಾ? ಓಕೆ, ನಿಮ್ಮ ಭಾಗಕ್ಕೆ. ಹ್ಮ್
ಫಾರ್ ಎಕ್ಸಾಂಪಲ್ ಈಗ ನಾನು ಅನ್ಕೊಳ್ಳೋಣ, ಒಬ್ಬ ಮೀರಾ ಇಲ್ಲಿ ಈ ಒಂದು ಕ್ಷೇತ್ರಕ್ಕೆ ನಿಂತ್ಕೊಂಡಿದ್ದಾರೆ ಅಂತ ಜನರಿಗೆ ಗೊತ್ತಾಗ್ಬೇಕು ಅಟ್ಲೀಸ್ಟ್ ಯಾರು ನಿಂತ್ಕೊಂಡಿದಾರಪ್ಪ ಇಲ್ಲಿ ಅಂತ.
ಹ್ಮ್ ಹಾ,
ಆ ರೀತಿ ಪ್ರಚಾರ ಎಲ್ಲೂ ಆಗ್ತಾ ಇಲ್ವಾ ಅಂತ.
ಅಲ್ಲ, ನಾನು ಅದೇ ಹೇಳಿದ್ದು. ಮತ್ತೆ ನಾನು ಆ ಪ್ರಚಾರ ಮಾಡ್ಬೇಕಾದ್ರೆ ಮೀರಾ ನಿಂತಿರೋಂಥ ಪ್ರಚಾರ ಮಾಡೋಕೆ ನಂಗೆ ಕೋಟಿ ರೂಪಾಯಿ ಬೇಕು.
<laughs>
ಕೊನೆಗೆ ನನ್ಗೇನಂತಂದ್ರೆ ಆಲ್ರೆಡಿ ಫೇಮಸ್ ಇರೋ ತಂದು ನಿಲ್ಸ್ಬಿಟ್ರೆ ಇನ್ನೂ ಬೇಗ ಪ್ರಚಾರ ಆಗುತ್ತಲ್ಲ.
ಅಂದ್ರೆ ಕ್ಯಾಂಡಿಡೇಟ್ ನ ಇಂಟ್ರೊಡ್ಯೂಸ್ ಮಾಡ್ತಾ ಇಲ್ಲ ಅಂದ್ರೆ ಇವಾಗ ನೋಡ್ತಾ ಇರ್ತೀವಿ ಬಿಜೆಪಿಯಿಂದ ಒಂದು ಪಟ್ಟಿ ರಿಲೀಸ್ ಆಗುತ್ತೆ, ಎಲ್ಲೆಲ್ಲಿ ಯಾವ ಅಭ್ಯರ್ಥಿ ಅಂತ ಹೇಳಿ. ಸೊ ಅಲ್ಲಿ ಸ್ವಲ್ಪ ಪ್ರಚಾರಗಳಾಗ್ ಅಂದ್ರೆ ದೊಡ್ಡ ಮಟ್ಟದ ಪ್ರಚಾರ ಆಗುತ್ತೆ. ನೀವ್ ಹೇಳ್ದಂಗೆ ಕೋಟಿಗಟ್ಟಲೆ ದುಡ್ಡು ಹಾಕ್ಬೇಕು ಅಂತ.
ಅಲ್ಲ ನೋಡಿ, ನಾನು ಹೇಳಿದ್ದು ಅದೇ ಆ್ಯಕ್ಚುಲಿ. ಎಲ್ಲ ಪಕ್ಷಗಳಿಗೂ, ಎಲ್ಲ ಪತ್ರಿಕೋದ್ಯಮ ಇರ್ಬೋದು, ಟಿ ವಿ ಮಾಧ್ಯಮಗಳಿರ್ಬೋದು, ಎಲೆಕ್ಷನ್ ಕಮಿಷನ್ ಒಂದು ಸಣ್ಣದು ಕೊಡ್ಬೇಕು ಆ್ಯಕ್ಚುಲಿ.
ಹ್ಮ್ ಹ್ಮ್
ಈಗ ನಾವು ಈ ಜನಗಳ ಪಕ್ಷ, ನಾವು ದುಡ್ಡು ಇಲ್ಲಿ ಇನ್ವೆಸ್ಟ್ ಮಾಡಲ್ಲ ಅನ್ಕೊಳ್ಳಿ, ಇವ್ರು ನಿಂತಿಯಾರ ಅನ್ನೋದೊಂದು ಎಲ್ಲೋ ಒಂದು ಕಡೆ ಬರೀಬೋದು, ದೊಡ್ಡ ವಿಷಯ ಅಲ್ಲ ಅಲ್ವಾ?
ಹ್ಮ್ ಹ್ಮ್
ಪ್ರಜಾಕೀಯ ಒಂದು ನಾಲ್ಕು ಜನ ನಿಂತಿದ್ದಾರೆ ಅಷ್ಟೇ, ನೀವೇನು ಬೇರೆ ಬರೆಯೋದು ಬೇಕಾಗಿಲ್ಲ, ಬರೀಬಹುದು.
ಹ್ಮ್
ಅದು ಎಗೈನ್ ಮತ್ತೆ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದು ಆ್ಯಕ್ಚುಲಿ.
ಓಕೆ.
ಏನಕ್ಕೆ ಬರಿಬೇಕು ನಾವು ಅಂದರೆ ಅದಕ್ಕೆ ಅರ್ಥ ಇಲ್ಲ.
<laughs> ಸೊ ಇವಾಗ ನೀವ್ ಹೇಳ್ದಂಗೆ ನೆಕ್ಸ್ಟ್ ಅಪ್ಕಮಿಂಗ್ ಡೇಸ್ ಅಲ್ಲಿ ಪ್ರಜಾಕೀಯ ದೊಡ್ಡ ಮಟ್ಟದಲ್ಲಿ ಬೆಳೆದು ಆ ತುಂಬಾ ದೊಡ್ಡ ಸಕ್ಸಸ್ ಕಾಣ್ತು ಅಂತ ಅಂದ್ರೆ ಉಪೇಂದ್ರ ಸರ್ ಮುಖ್ಯಮಂತ್ರಿ ಆಗ್ತಾರಾ?
ಇಲ್ಲ ಇಲ್ಲ, ನಾನು ಯಾವಾಗಲೂ ಮುಖ್ಯಮಂತ್ರಿನೇ. ನಾನು ಹೇಳದ್ನಲ್ಲ, ನಾನು ಈ ರೀತಿ ಮುಖ್ಯಮಂತ್ರಿಯಾಗಿ ಇಷ್ಟಪಡ್ತೀನಿ.
<laughs>
ಕಾಮನ್ ಮ್ಯಾನ್ ಇದಾನಲ್ಲ, he is a very powerful ಮುಖ್ಯಮಂತ್ರಿ ಆ್ಯಕ್ಚುಲಿ.
ಹ್ಮ್
ನಾವು ನೀವು ಎಲ್ಲರೂ ಸೇರಿ ನಾನು ಹೇಳ್ತಿರೋದು. ಸೊ ನಮ್ಮ ಕೈಲಿ ಒಂದು ಅಧಿಕಾರ ಇರೋಂಥ ಒಂದೇನೋ ಒಂದು ಒಂದು ಅದ್ಭುತ ಒಂದು ಪವಾಡ ಒಂದು ನಡೆದ್ರೆ ತುಂಬ ಅದ್ಭುತವಾಗಿರುತ್ತೆ.
ಹ್ಮ್
ಅವಾಗ ಇಲ್ಲಿ ಯಾರು ವ್ಯಕ್ತಿ ಮುಖ್ಯ ಆಗಲ್ಲ.
ಹ್ಮ್
ಅಂದರೆ ಒಂದು ಒಂದು ಎಸ್ ಒ ಪಿ ಇದೆ, ಸ್ಟ್ಯಾಂಡರ್ಡ್ ಆಪರೇಟಿಂಗ್ ಪ್ರೊಸೀಜರ್, ಹಿಂಗೆ ವರ್ಕ್ ಮಾಡ್ಬೇಕು ಅವನು.
ಹ್ಮ್
ಅದನ್ನು ನಾವೆಲ್ಲ ಮಾಡಿದ್ದೀವಿ. ಒಂದು ಆ್ಯಪ್ ಇದೆ, ನಿಮ್ಮ ಮೊಬೈಲ್ ಓಪನ್ ಮಾಡಿದ್ರೆ P R A J double A K double E Y A Praja ಅಂದರೆ ಅದು ಓಪನ್ ಆಗುತ್ತೆ.
ಹ್ಮ್
ನೀವು ಡೌನ್ಲೋಡ್ ಮಾಡಿ ಅದನ್ನು ನೋಡ್ಬೋದು.
ಹ್ಮ್
ನಿಮ್ಗೆ ಟೈಮ್ ಇಲ್ಲ ಅಂದರೆ ಅದನ್ನು ಬಟನ್ನು ಇಟ್ಟಿದ್ದೀವಿ, ಹೇಳಿದ್ರೆ ಅದೇ ಹೇಳುತ್ತೆ ನಿಮಗೆಲ್ಲ ಏನೇನಿದೆ ಅಂತ ಎಲ್ಲ.
ಓಕೆ.
ಅದನ್ನು ನಿಮ್ಗೆ ಎಕ್ಸ್ಪ್ಲೈನ್ ಮಾಡೋದು. ಒಂದು ಅರ್ಧ ಗಂಟೆ ಕಾರಲ್ಲಿ ಹೋಗ್ಬೇಕಾದ್ರೆ ಹಾಕ್ಕೊಂಡು ಹೋಗ್ಬೋದು.
ಹ್ಮ್
ಎಲ್ಲ ಏನೋ ಇಂಗ್ಲೀಷು, ಕನ್ನಡ ಎಲ್ಲ ಲ್ಯಾಂಗ್ವೇಜಲ್ಲೂ ಇದೆ ಅದು.
ಹ್ಮ್
ಸೊ ನೀವು ಕೇಳಿದ್ರೆ ನಿಮಗೆಲ್ಲವೂ ಅರ್ಥ ಆಗುತ್ತೆ ಆ್ಯಕ್ಚುಲಿ. ಸಜೆಸ್ಟು ಮಾಡ್ಬೋದು ನೀವು, ಇಲ್ಲ ಹಿಂಗೆ ಮಾಡ್ಬೋದು ಹಂಗೆ ಮಾಡ್ಬೋದು, ಆ ಥರ ನಿಮ್ಮ ಕೈಲಿದೆ ಅದು, ತಗೊಳ್ಬೇಕಷ್ಟೇ.
ಹ್ಮ್ ಹ್ಮ್
ನನಗೆ ಕಾಣಿಸ್ಬೇಕು, ಎಲ್ಲರೂ ಒಂದು ಕ್ರೇಜ್ ಕ್ರಿಯೇಟ್ ಆಗ್ಬೇಕು, ಅವಾಗ ನಾನು ಅದಕ್ಕೆ ಜಂಪ್ ಆಗ್ತೀನಿ ಅನ್ನೋದು ಪ್ರಜಾಪ್ರಭುತ್ವ ಅಲ್ಲ ನನ್ನ ಪ್ರಕಾರ.
ಹ್ಮ್
ಏನು ಹೇಳಿ, ನನಗೆ ನನಗೆ ನನ್ನ ನನ್ನೊಬ್ಬರಿಗೆ ನಾನು ಮರ್ಯಾದೆ ಕೊಡ್ತಾ ಇಲ್ಲ ಅಂತ, ನನಗೆ ಒಂದು ಮಾಸ್ ಹಿಸ್ಟೀರಿಯಾ ಕ್ರಿಯೇಟರ್ ನಾನು ಆ ಕಡೆ ನೋಡ್ತೀನಿ ಅಂದರೆ ನಾನು ಯಾವಾಗಲೂ ನಾನು ಹಿಂಬಾಲಕನಾಗೆ ಇರ್ತೀನಿ ಅಂತ. ಇದಂಗಲ್ಲ, ಪ್ರಜಾಕೀಯ ಅನ್ನೋದು ನೀವು ಮುಂಚೂಣಿಲಿ ನಿಂತ್ಕೊಬೇಕು ಪ್ರತಿಯೊಬ್ಬರು ಕೂಡ.
ಹ್ಮ್
ನಾನೊಂದು ನಾಲ್ಕು ಜನಕ್ಕೆ ಹೇಳಬೇಕು. ಬಟ್ ಅದು ನನಗೆ ಗೊತ್ತಾಗ್ತಿಲ್ಲ ಆ್ಯಕ್ಚುಲಿ. ತುಂಬ ಜನ ಯಂಗ್ಸ್ಟರ್ಸ್ ಟ್ರೈ ಮಾಡ್ತಿದ್ದಾರೆ, ಅದು ಮಾಸ್ ಲೆವೆಲ್ ಯಾಕೆ ಆಗ್ತಿಲ್ಲ ಅಂದ್ರೆ ಎಲ್ರಿಗೂ ಒಂದು ಇದಿದೆ, ಅದು ಆಗತ್ತಾ ಅಂತ.
ಹ್ಮ್ ಸೊ ಒಂದು ಸಾಮಾನ್ಯ ಮಾತು ಕೇಳಿ ಬರ್ತಾ ಇರುತ್ತೆ, ಆ, ಈ ಫಿಲಂ ಇಂಡಸ್ಟ್ರಿನೇ ಬೇರೆ, ರಾಜಕೀಯನೇ ಬೇರೆ. ಸೊ ಅಲ್ಲಿ ಕಂಡಂತ ಸಕ್ಸಸ್ ಇಲ್ಲಿ ವರ್ಕ್ ಆಗ್ಬೇಕಂತ ಏನೂ ಇಲ್ಲ. ಸೊ ಅಲ್ಲೇನೆ ಸ್ವಲ್ಪ ಆ, ಅನ್- ಅಂದ್ರೆ ಸಾಕಷ್ಟು ನಟ ನಟರು ಎಲ್ಲ ಬಂದಿದ್ದಾರೆ ರಾಜಕೀಯಕ್ಕೆ, ಅಲ್ಲೇ ಫೇಲ್ಯೂರ್ ಆಗ್ತಿರೋದು ಅನ್ನೋಂಥ ಮಾತಿರುತ್ತೆ. ನೀವು ಅಗ್ರಿ ಮಾಡ್ತೀರಾ?
ಸಕ್ಸಸ್ ಅಲ್ಲ, ನನಗೆ ಇದು ಕ್ವಶನ್ನೇ ನಂಗೆ ಅರ್ಥ ಆಗಲ್ಲ.
ಹ್ಮ್
ಏನು ಸಕ್ಸಸ್ಫುಲ್ ಯಾರದ್ದು ಕೇಳ್ತಾ ಇದ್ದೀರಾ ನೀವು?
ಹ್ಮ್
ಇಲ್ಲಿ ಬರೋರು ಸಕ್ಸಸ್ ಕೇಳ್ತಾ ಇದ್ದೀರಾ ನೀವು? <laughs> ಅದು ರಾಜಕೀಯ, ನಾನು ಮಾತಾಡಲ್ಲ. ನೀವು ಅವ್ರ ಸಕ್ಸಸ್ ಬೇಕು ಅಂದರೆ ನೀವು ಅಲ್ಲಿದೆ ಖಂಡಿತ ನಾಲ್ಕೈದು ಪಕ್ಷಗಳಿದೆ, ನಾನೇನಕ್ಕೆ ಅಲ್ಲಿ again doing the same thing ನಾನು ಬಂದು ಅದನ್ನೇ ಮಾಡಿದ್ರೆ, ಓ ಉಪೇಂದ್ರ ಸಕ್ಸಸ್ಫುಲ್ ಆದರು, ಉಪೇಂದ್ರ ಜೊತೆ ಯಾರೋ ನಿಂತಿರೋ ಅವ್ರು ಸಕ್ಸಸ್ಫುಲ್ ಆದರು, ನಿಮ್ಗೆ ಆ ಸಕ್ಸಸ್ ಬೇಕಾಗಿರೋದು ಬೇಕಾ ನಿಜವಾಗ್ಲೂ ನಿಮ್ಗದು?
ಹಾ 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 ಹ್ಮ್ <laughs> ಒಬ್ಬೊಬ್ರದ್ದು ಕಾನ್ಸೆಪ್ಟ್ ಒಂದೊಂದ್ ತರ ಅಲ್ವಾ ಸರ್, ಅದಕ್ಕೆ ಕೇಳಿದೆ ಅಷ್ಟೇ.
ಅಲ್ಲ, ನಿಮ್ಮ ಕಾನ್ಸೆಪ್ಟು ನಾವು ಸಕ್ಸಸ್ ಆಗಬೇಕು
<laughs> ಅಂದ್ರೆ ಆ, ನನ್ಗೆ ಒಂದು ಖುಷಿ ಆಗೋ ವಿಚಾರ, ನೀವು ಫಿಲಂ ಮುಖಾಂತರನು ಯಾವ ರೀತಿಯಾಗಿ ಬದಲಾವಣೆಗಳಾಗ್ಬೇಕು ನಮ್ಮಲ್ಲಿ ಅನ್ನೋದನ್ನ ಪ್ರಸ್ತುತಪಡಿಸ್ತಾ ಇರ್ತೀರ. ಸಾಕಷ್ಟು ಸಿನಿಮಾಗಳಲ್ಲಿ ನೋಡ್ತಾ ಇದ್ವಿ. ಸೊ ಅದು ರಿಯಾಲಿಟಿಗೆ ಬಂದ್ರೆ ಎಷ್ಟು ಚೆನ್ನಾಗಿರುತ್ತಲ್ಲ ಅಂತ ನಾವು ಅನ್ಕೋತೀವಿ, ಬಟ್ <laughs> ಮಾಡ್ಬೇಕು.
ಅನ್ಕೊಂತೀವಿ, ಮಾಡಲ್ಲ. ಏನೋ ಒಂದು ಸಣ್ಣ ಪ್ರಯತ್ನ ಮಾಡ್ಬೋದಲ್ಲ.
ಹ್ಮ್
ಸಿ, ನಾನೊಂದು ನನ್ನ ಆತ್ಮತೃಪ್ತಿಗೆ ನಾನು ಹಾಕ್ತೀನಿ. ಹೌದು, ನನಗೆ ಪಾರ್ಟಿ ಫಂಡ್ ಇರುವಂಥ ಪಾರ್ಟಿ ಬೇಡ ನನಗೆ. ಮೊದಲನೇದಾಗಿ ನನಗೆ ವ್ಯಕ್ತಿ ಹಿಂದೆ ನಾನು ಹೋಗಲ್ಲ. ಎರಡನೇದಾಗಿ ನನಗೆ ವಿಚಾರ ಬೇಕು. ಏನದು ವಿಚಾರ? ಯಾವ ಥರ ನೀನು ಅಡ್ಮಿನಿಸ್ಟ್ರೇಷನ್ ನಡೆಸ್ತೀಯ, ಯಾವ ಥರ ನೀನು ಫಂಡ್ಸ್ ಎಷ್ಟು ಬರುತ್ತೆ, ನಂಗೆ ಫಸ್ಟ್ ಅದು ಹೇಳು.
ಹ್ಮ್
ನಾನು ಹೇಳಿದ್ದು ಒಂದು ಒಂದು ವಿಲೇಜ್ ಪಂಚಾಯತ್ ಅಂದ್ಕೊಳ್ಳಿ. ವಿಲೇಜ್ ಪಂಚಾಯತ್ ಎಷ್ಟು ಬರುತ್ತೆ ಅಂತ ಎಷ್ಟು ಜನಕ್ಕೆ ಗೊತ್ತಿದೆ ದುಡ್ಡು ಅಲ್ವಾ?
ಹೌದು,
ಫಸ್ಟ್ ಅದು ಎಷ್ಟು ಬರುತ್ತೆ, ಏನೇನಕ್ಕೆ ಬರುತ್ತೆ, ಅದು ಯಾವ ರೀತಿ ಉಪಯೋಗ ಆಗ್ತಿದೆ, ಹಂಡ್ರೆಡ್ ಪರ್ಸೆಂಟ್ ಉಪಯೋಗ ಆಗ್ತಿದೆಯಾ, ಎಷ್ಟು ಸೋರಿಕೆ ಆಗ್ತಿದೆ, ಇದ್ರ ಒಂದು ಇದ್ರ ಬಗ್ಗೆ ನಾನು ಒಂದು ಸಣ್ಣ ರೀತಿಲಿ ನಾನು ಮಾಡೋಕ್ಕಲ್ಲ. ಮೈಕ್ರೋ ಲೆವೆಲಲ್ಲಿ ನನ್ನ ಹಳ್ಳಿ ಜೊತೆ ನಾನು ಮಾಡೋದು ಈಸಿ ಅಲ್ಲ.
ಹೌದು.
ನೀವು ದೊಡ್ಡದಾಗಿ ತೊಗೊಂಡ್ರೆ ಕಷ್ಟ ಅನ್ಸ್ಬೋದು ನಿಮಗೆ.
ಹ್ಮ್
ಈ ಸಣ್ಣ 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 ಸೇರಿ ಹನಿ ಹನಿ ಗೂಡ್ರೆ ಹಳ್ಳ.
ಹ್ಮ್ ಹಳ್ಳ.
ನೀವು ಒಂದೊಂದೊಂದೊಂದು ಗ್ರಾಮ ಪಂಚಾಯತಿ ಅದ್ಭುತ ಆಗ್ತಾ ಹೋದ್ರೆ ಸ್ಮಾರ್ಟ್ ವಿಲೇಜ್ಗಳಾಗೋಗ್ಬಿಡುತ್ತೆ.
ಹ್ಮ್
ಸ್ಮಾರ್ಟ್ ವಿಲೇಜ್ಗಳಾಗ್ತಾ ಆಗ್ತಾ ಸ್ಮಾರ್ಟ್ ಎಲ್ಲವೂ ಸ್ಮಾರ್ಟ್ ಆಗ್ತಾ ಹೋಗುತ್ತೆ ಅಲ್ವಾ?
ಹ್ಮ್ ನಿಜ ಸರ್.
ಆಗತ್ತೆ. ಇದನ್ನ ದೊಡ್ಡ ಕ್ವಶನ್ ಕೇಳ್ತಾರೆ, ಹೆಂಗ್ರಿ ಹಂಗಾರೆ ಹೆಂಗ್ ಸಾಧ್ಯ ಅದು, ಎಲ್ಲ ಅವ್ರವರೇ ಮಾಡ್ಬಿಟ್ರೆ ಆಗ್ಬಿಡುತ್ತಾ ಅಂತ. ಹಂಗಲ್ಲ ಅದು. Actually small small thing ward ಲೆವೆಲಲ್ಲಿ ನೆಕ್ಸ್ಟ್ ಆಮೇಲೆ ಹಂಗಂಗೆ ಹಂಗೆ ಸೇರ್ಕೊಂತ ಹೋಗುತ್ತದು ಅಲ್ವಾ?
ಸೊ ನೀವು ಹೇಳ್ದಂಗೆ ಇವಾಗ ಬೇರುಗಳು ಚೆನ್ನಾಗಿ ಬರ್ತಾ ಇದೆ, ನೆಕ್ಸ್ಟ್ ನಾವು ಹೆಮ್ಮರವಾಗಿ ಬೆಳಿತೀವಿ ಅಂತ ಹೇಳ್ತೀರಾ.
ನೋಡೋಣ ನೋಡೋಣ, ಖಂಡಿತ ನನಗೇನೋ ಹೋಪ್ಸ್ ಇದೆ, ಖಂಡಿತ ಆಗತ್ತೆ ಅಂತ.
ನೈಸ್. ಓಕೆ, ನಿಮ್ಮ ಫಿಲಮ್ ಆಯಿತು, ರಾಜಕೀಯ ಆಯಿತು, ಸ್ವಲ್ಪ ಪರ್ಸನಲ್ ವಿಚಾರಗಳಿಗೆ ಒಂದಿಷ್ಟು ಬರ್ತೀನಿ. ಸೊ ತುಂಬ ಫ್ಯಾನ್ಸ್ ನಿಮ್ಮ ಕಾಸ್ಟ್ಯೂಮ್ಗಳಿಗೆ, ನಿಮ್ಮ ಹೇರ್ ಸ್ಟೈಲು ಅದೆಲ್ಲವನ್ನು ಕೂಡ ನಾವು ಆ, ತುಂಬ ನೋಡ್ಕೊಂಡು ಬಂದಂಥವ್ರು.
ನೀವೇ ಅದೆಲ್ಲ ಹಾಕೊಂತ ಇದ್ರಿ.
ನಾ ಹೇಳ್ತಾ ಇದ್ದೆ, <laughs> ಚಿಕ್ಕವರಿದ್ದಾಗ ನಾವೆಲ್ಲ ಆ ಥರ ಜುಟ್ಗಳನ್ನ ಹಾಕೊಂಡು ಪ್ರಯೋಗ ಮಾಡ್ತಾ ಇದ್ವಿ, ನಾವೇ ಕಾಣಿಸ್ತೀವಿ, ಉಪ್ಪಿ ಸರ್ ಥರ ಕಾಣಿಸ್ತೀವಾ ಅಂತ ಎಲ್ಲ. ಸೊ ಆ ರೀತಿಯಾಗಿ ಡಿಫ್ರೆಂಟ್ ಆಗಿ ಒಂದು ಕಾಣಿಸ್ಬೇಕು ಅಂದ್ರೆ ನಿಮ್ಗೆ ಹೇಗೆ ಥಾಟ್ಸ್ ಎಲ್ಲ ಬಂದಿದ್ದು ಸರ್ ಅದು?
ಅಲ್ಲ, ಎಗೈನ್ ಸಬ್ಜೆಕ್ಟೇ. ಈಗ ಒಂದು ಈಗ ನೋಡಿ, ಆ ಥರ ನಾನು ವೇಷಭೂಷಣ ಹಾಕಿದ್ದು because of Upendra ಆ ಕ್ಯಾರೆಕ್ಟರ್.
ಹಾ
ಆ ಉಪೇಂದ್ರ ಅನ್ನೋ ಕ್ಯಾರೆಕ್ಟರ್, ನಾನು ಅನ್ನೋ ಕ್ಯಾರೆಕ್ಟರ್.
ಹಾ ಹಾ
ನಾನು ಅಂದ್ರೆ ಏನಂದ್ರೆ ಅವನು ನನಗೆ ಇಷ್ಟವಾದಂಗೆ ನಾನು ಇರ್ಬೇಕು ಅನ್ನೋದು ಮೊದಲನೇದು. ನಿಮಗೂ ಅನ್ಸುತ್ತದು ಅಲ್ವಾ?
ಹ್ಮ್ ಹೌದು.
ಕೊನೆಗೆ ಏನಾಗ್ತೀರಿ, ಇಲ್ಲೆಲ್ಲ ಹಿಂಗೆ ಮಾತಾಡ್ಬಿಟ್ಟು ಮನೆಗೆ ಹೋಗಿ ಇಷ್ಟ ಬಂದಂಗೆ ಇರ್ತೀರ ನಿಮ್ಮ ಮನೇಲಿ, ಆ ಹಾ ಇದಪ್ಪ ಅಂತ.
ಹಾ ಹೌದು.
ಸೊ ಒಬ್ಬ ಅದೇ ಥರ ಇದ್ಬಿಟ್ರೆ ಲೈಫ್ ಲಾಂಗ್ ಹೆಂಗೆ ಅನ್ನೋದೇ ಆ ಕತೆ. ಸೊ ಅವಾಗ ಅವನೇಂದ್ರೆ ನನಗೆ ಇಷ್ಟ ಬಂದ ಹೇರ್ ಸ್ಟೈಲ್ ಮಾಡ್ಕೊತೀನಿ, ನೀನು ಯಾಕೆ ನನ್ನ ನೋಡಿ ನಗ್ತೀಯ, ನನ್ನ ಇಷ್ಟ ಆದಂಗೆ ನಾನು ಬದುಕೋದು, ನಾನು ನಿನ್ಗೇನು ನಿನ್ಗೇನು ತಪ್ಪು ಮಾಡ್ತಿಲ್ಲ, ನಾನು ನಿನ್ಗೇನು ತೊಂದರೆ ಕೊಡ್ತಿಲ್ಲ, ನನಗೆ ಇಷ್ಟವಾದ ನಾನು ಬದುಕೋದು ಏನಕ್ಕೆ ಅನ್ನೋ ಥರ ಕ್ಯಾರೆಕ್ಟರ್ ಅದು.
ಹಾ ಹ್ಮ್ ಹ್ಮ್
ಸೊ ಆ ಥರ ಬೆಳ್ಕೊಂಡೋದಾಗ ಆ ಸೀಕ್ವೆನ್ಸ್ಗಳೆಲ್ಲ ಹಂಗೆ ಬರ್ತಾ ಹೋಯ್ತು. ಅವಾಗ ಅದ್ರೊಳಗೆ ಡೆಪ್ತ್ ಹೋದಂಗೆ ಅದ್ರೊಳಗೆ ಇದೆಲ್ಲ ಬಂತು. ಎಲ್ಲರೂ ಕಚರಾಗಳೇ, ನಾನು ಕಚರಾನೇ, ಎಲ್ಲರೂ ಇದೆ, ನೀನು ಹೇಳ್ಕೊಳ್ಳಲ್ಲ ನಾನು ಹೇಳ್ಕೊಂತೀನಿ ಅಂತ.
ಅಷ್ಟೇ.
ಆಮೇಲೆ ಆಮೇಲೆ ಅದ್ರ ಇನ್ನೂ ಫಿಲಾಸಫಿ ಹೋಗ್ತಾ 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 ಅದು ಕೊನೆಗೆ ಅಲ್ಲೋಯ್ತು. ಎಲ್ಲವನ್ನೂ ಬಿಟ್ಟು ಅವ್ನು ಮತ್ತೆ ಹೊಟ್ಟೋಗ್ತಾನೆ ಅನ್ನೋ ಥರ ಹೋಯ್ತದ ಆ ಥರ.
ಓಕೆ, ನಿಮ್ಮ ಕಾಸ್ಟ್ಯೂಮ್ ಡಿಸೈನರ್ ಸರ್?
ಅಯ್ಯೋ, ತುಂಬ ಜನ ಇದ್ದಾರೆ. ಅದು ಒಂದೊಂದು ಸಿನಿಮಾಗೆ ಒಬ್ಬೊಬ್ರು ಬರ್ತಾ ಇರ್ತಾರೆ.
ಆ ಆ
ಆ ಸಿನಿಮಾಗೆ ಒಂದಷ್ಟು ಜನ ಬಂದಿದ್ರು ಆ್ಯಕ್ಚುಲಿ ಉಪೇಂದ್ರ ಸಿನಿಮಾಗೆ. ನಾಗಭೂಷಣ್ ಅಂತ ಒಬ್ರು ಇದ್ರು, ಅವರು ಡಿಸೈನ್ ಎಲ್ಲ ಮಾಡೋರು ಆ್ಯಕ್ಚುಲಿ, ನಮ್ಮ ಪೋಸ್ಟ್ ಡಿಸೈನ್ ಎಲ್ಲ ಮಾಡೋರು. ಅವ್ರಿಗೆ ನಾವು ಕಾಸ್ಟ್ಯೂಮ್ ಎಲ್ಲ ಈ ಥರ ನನಗೆ ಈ ಥರ ಬೇಕು, ನನ್ನ ನನ್ನ ಮುಖ ಇರೋದೇ ಒಂದು ಒಂದು ಬಟ್ಟೆ ಬೇಕು ಅಂತ ಅವರು ಅದು ನನಗೆಲ್ಲ ಕಟ್ ಮಾಡಿ ಒಂದು ಫೇಸ್ನ ಮಾಡಿದ್ರು.
ಹಾ ಸೊ ರಿಯಾಲಿಟಿ ಏನಂದ್ರೆ Upendra sir costumer Upendra sir ಅಂತ ನೀವೇ ಪ್ಲಾನಿಂಗ್ಸ್ ಮಾಡ್ತಾ ಇದ್ದಂತ.
ಇಲ್ಲ ಇಲ್ಲ, ಹಂಗಲ್ಲ, ಅಲ್ಲ ಪ್ಲಾನಿಂಗ್ ಇರುತ್ತೆ ಆ್ಯಕ್ಚುಲಿ, ಬಟ್ ಅದನ್ನು ಎಕ್ಸಿಕ್ಯೂಟ್ ಮಾಡೋರು ಬೇಕಲ್ಲ.
ಹಾ ಹಾ
ಇವಾಗ ಒಂದು ಲವ್ಗೆ ಹೋಗ್ತೀನಿ ನಾನು, ಇಬ್ಬರು ಲವ್ ಇಬ್ಬರು ಲವರ್ಸ್ದೇ ಫೋಟೋ ಬೇಕಿಲ್ಲ, ಒಂದು ಒಂದು ಬಟ್ಟೆ ಮಾಡಿ ಅಂತ. ಅವರು ಅದನ್ನು ಚೆನ್ನಾಗಿ ಮಾಡಿದ್ರು ಅದನ್ನೆಲ್ಲ.
ಹ್ಮ್ ಹ್ಮ್ ಓಕೆ.
ಸೊ ಇನ್ನೊಂದು ಒಂದು ಹುಡುಗಿ ಒಬ್ರು ಇದ್ರು ಆ್ಯಕ್ಚುಲಿ, ನನಗೆ ಭಾಳ ವರ್ಷ ಆಗೋಯ್ತು, ಅವ್ರ ಹೆಸರು ಮರ್ತೋಗಿದೆ. ಆ ಹುಡುಗಿನೂ ಕೂಡ ತುಂಬ ಡಿಸೈನ್ ಮಾಡೋರು ಈ ಕಾಸ್ಟ್ಯೂಮ್ಸ್ ಎಲ್ಲ ಆ ಪಿಕ್ಚರಲ್ಲಿ.
ಹ್ಮ್
ರೂಪಾ ಅಂತಲೇ ಏನೋ ಅವ್ರ ಹೆಸರಿದೆ.
ಹ್ಮ್ ಹ್ಮ್ ಓಕೆ.
ಹ್ಮ್
ಆ ಇನ್ನು ಅದರ ಹೊರತಾಗಿ ಈಗ ಒಂದಿಷ್ಟು ಹಳೆ ನಟರು ನಟಿ ನಟಿಯರು ನಿಮ್ಗೆಲ್ಲ ಗೊತ್ತು. ಸೊ ಯಾರ್ದಾದ್ರ ಜೊತೆ ನೀವು ಆ ನಟಿಯರ ಜೊತೆ ನಾನು ಇವ್ರ ಜೊತೆ ಸಿನಿಮಾ ಮಾಡ್ಬೇಕಿತ್ತು ಅಂತ ನಂಗೆ ಅನ್ಸುತ್ತೆ, ಆ ಆ ಕಾಲಕ್ಕೆ ಹೋದ್ರೆ ಅಂತ ಯಾವ ಹೀರೋಯಿನ್ ಹೆಸರು ಜ್ಞಾಪಕ ಆಗತ್ತೆ?
ಇಲ್ಲ, ಆ ಥರ ಅಲ್ಲ, ನನಗೆ ಆ ಥರ ನಾನೆಲ್ಲ ಇದು ಪಡಲ್ಲ. ನಾನು ಇಷ್ಟಪಡ್ತೀನಿ, ನನಗವರು ನಟನೆ ನೋಡ್ರೆ ಖುಷಿ, ಅವರ ಆ ಥರ ತುಂಬ ಅಲ್ಲಿಂದ ಬರುತ್ತೆ.
ಹಾ ಹಾ ಯಾರು ತುಂಬಾ ಇಷ್ಟ ಸರ್ ಆಕ್ಟಿಂಗ್?
ಅವಾಗ ಶ್ರೀದೇವಿ ಜಯಪ್ರದ ಇಂದ ಸ್ಟಾರ್ಟ್ ಆದರೆ, ರೇಖಾ ಇಂದ ಸ್ಟಾರ್ಟ್ ಆದರೆ ಎಲ್ಲರೂ ಬರ್ತಾರೆ ಅವಾಗ.
ಹ್ಮ್ ನಿಮ್ ಸಾಂಗ್ ಅಲ್ಲಿ ಹೇಳ್ಬಿಟ್ಟಿದ್ದಾರೆ ಎಲ್ರ ಹೆಸರು ಆಲ್ಮೋಸ್ಟ್.
ಲಕ್ಷ್ಮಿ ಅವರು, ಹ್ಞೂ ಎಲ್ಲ ಎಲ್ಲರೂ ಎಂತೆಂಥ ಅದ್ಭುತ ಕಲಾವಿದರು, ಎಷ್ಟು ಅದ್ಭುತವಾಗಿದ್ದರು, ಎಂಥ ಅದ್ಭುತವಾಗಿ ಪರ್ಫಾರ್ಮ್ ಮಾಡೋರು.
ಹ್ಮ್
ಅವತ್ತಿಂದ ಇವತ್ತವರೆಗೂ ಬರ್ತಾನೆ ಇದ್ದಾರೆ, ಅದ್ಭುತವಾದ ನಟಿಯರು ಬರ್ತಾ ಇದ್ದಾರೆ.
ಹ್ಮ್
ಸೊ ಆ ಥರ ನಾನು ನೋಡೋ ಖುಷಿ, ಅವ್ರ ಜೊತೆ ನಾನು ಆ್ಯಕ್ಟ್ ಮಾಡಬೇಕು ನಾನು ಯಾವತ್ತೂ ಆ ಥರ ಎಲ್ಲ ನಾನು ಈ ಆ ಥರ ನಾನು ಆ ಈ ಭ್ರಮೇಲಿ ಇರಲ್ಲ, ನಾನು ನೋಡಿ ಖುಷಿ ಪಡ್ತೀನಿ ಅಷ್ಟೇ.
ಹ್ಮ್ <laughs> ಓಕೆ,
ಚಾನ್ಸ್ ಸಿಕ್ಕಿದಾಗ ಖಂಡಿತ ಅವ್ರ ಜೊತೆ ಒಂದು ಆ್ಯಕ್ಟ್ ಮಾಡೋಕ್ಕೆ, ಬುದ್ಧಿವಂತ ಅಲ್ಲಿ ಲಕ್ಷ್ಮಿ ಅವ್ರ ಜೊತೆ ಚಾನ್ಸ್ ಸಿಕ್ತು, ಅವ್ರು ಜಡ್ಜ್ ಆಗಿದ್ರು, ಅವ್ರನ್ನ ಡೈರೆಕ್ಟ್ ಮಾಡೋದೇ ಒಂದು ಖುಷಿ.
ಹೌದು.
ಅವ್ರಲ್ಲಿ ಕೂತಿದ್ರೆ ನಾವು ಇವ್ರ ಜೊತೆಲಿ ಮಾಡ್ತಾ ಇದೀವಿ ಅನ್ನೋದೇ ಒಂದು ಖುಷಿ ಇರುತ್ತೆ ಆ ಥರ.
ಹ್ಮ್ ಖುಷಿ ಆಗತ್ತೆ. ಓಕೆ ಸರ್, ಓವರ್ ಆಲ್ ಆಗಿ ಏನಾದ್ರು ಜನರಿಗೆ ಮೆಸೇಜ್ ಹೇಳ್ತೀರಾ ಫಿಲ್ಮ್ ಬಗ್ಗೆ ಆಗಿರ್ಬೋದು, ಇಂಡಸ್ಟ್ರಿ ಬಗ್ಗೆ ಆಗಿರ್ಬೋದು?
ಏನಿಲ್ಲಪ್ಪ, ಎಲ್ಲ ಗೊತ್ತಿರೋದೇ, ನಾವು ಕಲಿಬೇಕು ಅವರಿಂದ, ನಾವೇನು ಹೇಳೋದೇನಿಲ್ಲ. ಅದೇ ಒಂದೇ ಒಂದು ಹೇಳ್ಬೇಕಾದ್ರೆ ನೀವು ಹೇಳಿದ್ರಿ ಇವಾಗ ಏನಂದರೆ ಹೊಸಬ್ರು ಕಷ್ಟ ಆಗ್ತಿದೆ, ಹೊಸಬ್ರು ಪಿಕ್ಚರು ಆ ಥರ. ಖಂಡಿತ ಆ ಥರ ಇಲ್ಲ, ಯಾರು ಹೋಪ್ಸ್ ಕಳ್ಕೊಂಬೇಡಿ ಖಂಡಿತ. ತುಂಬ ಮ್ಯಾಕ್ಸಿಮಮ್ ಏನೋ ಅಲ್ಲಿ ಶ್ರಮ ಇದೆ ಖಂಡಿತ, ಮುಂಚೆಗಿನ್ನ ಜಾಸ್ತಿ ಇದೆ.
ಹ್ಮ್
ನಿಮಗೆ ಟ್ವೆಂಟಿ ಫೋರ್ ಅವರ್ಸ್ ಸಾಲಲ್ಲ ಇವಾಗ ಸಿನಿಮಾ ಮಾಡೋದಕ್ಕೆ, ಯಾಕಂದ್ರೆ ಅಷ್ಟು ಕೃಷಿ ಇದ್ದರೆ ಖಂಡಿತ ಅದಕ್ಕೆ ಫಲ ಇದ್ದೇ ಇರುತ್ತೆ. ಹಾನೆಸ್ಟಾಗಿ ಕೆಲಸ ಮಾಡಬೇಕಷ್ಟೆ.
ಹ್ಮ್
ಮೊದಲು ನನಗೆ ತೃಪ್ತಿ ಆಗಬೇಕು, ನಾನು ಇನ್ನೊಬ್ರು ತೃಪ್ತಿ ಪಡಿಸೋಕ್ಕೋಸ್ಕರ ಏನೋ ಮಾಡೋಕ್ಕೆ ಹೋದರೆ ಅದು ಹಾಫ್ ಬೇಕ್ಡ್ ಆಗುತ್ತೆ.
ನಿಜ.
ಸೊ ಫಸ್ಟ್ ನನಗೆ ಖುಷಿ ಆಗಬೇಕು, ಇದು ನಿಜವಾಗ್ಲೂ ಚೆನ್ನಾಗಿದೆಯಾ ಅಂತ. ಆಮೇಲೆ ಅದು ಜನಕ್ಕೆ ಖಂಡಿತ ಖುಷಿ ಆಗುತ್ತೆ ಅನ್ಸುತ್ತೆ ನನಗೆ.
Okay sir, thank you so much. ನಮ್ಮ ಟೀಮ್ ಜೊತೆ ಇಷ್ಟೊತ್ತು ಇದ್ರಿ, ಸಾಕಷ್ಟು ವಿಚಾರಗಳನ್ನ ಶೇರ್ ಮಾಡ್ಕೊಂಡ್ರೆ.
Thank you, thank you, thank you, thank you.
ಆ್ಯಂಡ್ ಪ್ರಜಾಕೀಯಕ್ಕೆ ನಮ್ಮ ಕಡೆಯಿಂದ all the very best sir.
ಬರೀ ಆಲ್ the best ಅಂತ ಹೇಳೋದಲ್ಲ, ಫಸ್ಟು ಅಪ್ಲಿಕೇಶನ್ ಡೌನ್ಲೋಡ್ ನೋಡಿ.
Vote ಹಾಕ್ಬೇಕು ನೆಕ್ಸ್ಟ್ ಅಂತ. ಖಂಡಿತ ಸರ್.
ಆ್ಯಪ್ ಏನು ಹೇಳಿ, P R A P R A J double A.
Prajakeeya. hmm Okay,
ನಿಮ್ಮ ಆ್ಯಂಡ್ರಾಯ್ಡಲ್ಲೂ ಇದೆ, ಐಫೋನಲ್ಲೂ ಇದೆ.
ಐಫೋನ್ಗಳಲ್ಲೂ ಇದೆ. ಓಕೆ,
ನೀವು ಅಲ್ಲಿ ಹೋಗಿ ಪ್ಲೇಸ್ಟೋರಲ್ಲಿ ಹೋಗಿ ಪ್ರಜಾ ಅಂತ ಹೊಡೀರಿ, ಅಪ್ಲಿಕೇಶನ್ ಡೌನ್ಲೋಡ್ ಆಗುತ್ತೆ. ಒಂದು ಸತಿ ನೋಡಿ, ಆಗತ್ತಿದು ಆಗಬಹುದು ಅನ್ಸಿದ್ರೆ ಮಾತ್ರ ನಾಲ್ಕು ಜನ ಕೇಳಿ.
Okay, thank you sir, thank you so much sir.
Okay, thank thank
Yes ವೀಕ್ಷಕರು, ನೋಡಿದ್ರಲ್ಲ ರಿಯಲ್ ಸ್ಟಾರ್ ಅವರ ಥಿಂಕಿಂಗ್ಸ್ಗಳು ಕೂಡ ಯಾವ ರೀತಿಯಾಗಿ ಇದೆ ಅನ್ನೋಂಥದ್ದನ್ನ. ಸೊ ಪ್ರಜಾಕೀಯದ ಬಗ್ಗೆ ಕೂಡ ಸಾಕಷ್ಟು ಮಾತಾಡೋ ಜೊತೆಗೆ ಅವರ you I film ಬಗ್ಗೆ ಸಾಕಷ್ಟು ಜನಕ್ಕೆ ಒಂದು ಇಮ್ಯಾಜಿನೇಷನ್ ಇದೆ, ಬೇರೆ ವರ್ಡ್ ಕರ್ಕೊಂಡು ಹೋಗುತ್ತೆ ಅಂತ. ಸೊ let's ಏನಾಗುತ್ತೆ ಅಂತ ಹೇಳಿ. ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಷ್ಟು ನ್ಯೂಸ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ ನ್ಯೂಸ್ ಕರ್ನಾಟಕ, ಇದು ನಿಮ್ಮ ಧ್ವನಿ. You I cinema ಬಗ್ಗೆ ಸಿಕ್ಕಾಪಟ್ಟೆ expectations.
Probably next month fifteenth ಅಷ್ಟೊತ್ತಿಗೆ ಕಾಪಿ ಬರ್ಬೋದು. ಫಸ್ಟ್ ಟೈಮ್ ರಿಲೀಸ್ ಆದಾಗ ಎಷ್ಟು ಖುಷಿ ಎಕ್ಸೈಟ್ಮೆಂಟ್ ಇತ್ತು ಅಷ್ಟೇ ಇದೆ ಇವಾಗ.
ಓಕೆ,
ಸೊ ನನಗೂ ಒಂದು ಇದಿದೆ, ಯಾಕಂದ್ರೆ ಈಗಿನ ಜನ್ರೇಷನ್ ಅವ್ರು ಆ ಪಿಕ್ಚರ್ನ ಹೆಂಗೆ ತಗೊಂತಾರೆ, ಹೆಂಗೆ ನೋಡ್ತಾರೆ.
ಈ ಸಾಂಗ್ ನ ಅರ್ಥ ಮಾಡ್ಕೊಳಕ್ ನಿಮ್ಗೆ ಇಷ್ಟು ವರ್ಷ ಬೇಕಾಯ್ತು.
ಏನೋ ಕರಿಮಣಿ ಮಾಲೀಕ ಅಂತ ಒಂದು ವರ್ಡ್ ಬಂತು, ಕೇಳಿದೆ ಇದು ಅರ್ಥ ಆಗತ್ತಾ ಕರಿಮಣಿ ಮಾಲೀಕ ಅಂದ್ರೆ ಹೇಗಿರುತ್ತೆ. ಮುಂದ್ಗಡೆ ಒಂದು ಲಾರಿ ಇತ್ತು, ಟ್ರಪ್ ಅಂತ ಬ್ರೇಕ್ ಹಾಕಿದ್ರು ಅವರು. ನಾನು ಹೋಗಿ ಡಬಕ್ ಅಂತ ಒಳಗೆ ನುಗ್ಗಿಸ್ಬಿಟ್ಟೆ. <laughs> ಬ್ರೇಕ್ ಹಾಕೋದು ಕಾರೇ ಒಳಗಡೆ ಹೊರ್ಟೋಯ್ತು. ನಾನು ಆಲ್ರೆಡಿ ಮೂರು ಶೋ ಹೌಸ್ಫುಲ್ ಆಗ್ಬಿಟ್ಟಿದೆ ಅಂತ.
ಹಾ.
ನನಗೆ ಚೆನ್ನಾಗಿರೋದಿಲ್ಲ, ಜನಕ್ಕೆ ಚೆನ್ನಾಗಿರ್ಬೇಕು ಅಂತ ಏನಿಲ್ಲ. ಇಲ್ಲ, ಖಂಡಿತ ಯಾವತ್ತು ಹೊಸಬರ್ ಪಿಕ್ಚರ್ ಬರೋದು ನಿಂತೋಗುತ್ತೋ ಅಲ್ಲಿ ಎಂಡ್ ಅಂತ.
ಅಂದ್ರೆ ನೀವು ಫುಲ್ ಕೋಡ್ ವರ್ಡ್ಸ್ ಚೇಂಜ್ ಮಾಡ್ತಾ ಇದ್ರ.
ಇಲ್ಲ, ನಾವೇನ್ ಮಾಡ್ಬಿಟ್ಟಿದೀವಿ, ವಿನ್ನಿಂಗು, ಸಾಧನೆ, ಹೆಸರು ಮಾಡೋದು ಅಲ್ಲ, ಬಿಸ್ನೆಸ್ ಅಲ್ಲ ಇದು.
ಹ್ಮ್ ಹ್ಮ್ ಇದು ಬಿಸ್ನೆಸ್ ಅಲ್ಲ.
ನಮ್ಮ ದುಡ್ಡಲ್ಲಿ ಇನ್ನೊಬ್ರು ಬಿಸ್ನೆಸ್ ಮಾಡಬಾರ್ದು, ಅವ್ರ ದುಡ್ಡಲ್ಲಿ ಅವ್ರು ಬಿಸ್ನೆಸ್ ಮಾಡ್ಕೊಳ್ಳಿ.
ಹ್ಮ್
ನೀನ್ ನಿಂತ್ಕೊಳ್ಳೆ, ನೀನ್ ಕೆಲಸ ಮಾಡು, ನಾವೆಲ್ಲ ನಿಂಗೆ ಪ್ರಪೋಸ್ ಮಾಡ್ತೀವಿ, ನಮ್ದೊಂದು ಪಾರ್ಟಿ ಇದು, ಇದು ಉಪೇಂದ್ರನ ಪಾರ್ಟಿ ಅಲ್ಲ.
ಯಾರು ಇದಾರೆ ಅನ್ನೋದು ಗೊತ್ತಾಗಲ್ಲ ಒಂದೊಂದ್ಸರಿ ಜನಕ್ಕೆ.
ನಾನು ಹೇಳಿದ್ದು ಯಾರು ಬೇಕು ಅಂತ ಗೊತ್ತಾಗ್ಬೇಕಾದ್ರೆ ನಾನು ದೊಡ್ಡ ಸ್ಟಾರ್ನ ಯಾರ ಹತ್ರ ನಿಲ್ಲಿಸ್ಬೇಕು.
ಉಪೇಂದ್ರ ಸರ್ ಮುಖ್ಯಮಂತ್ರಿ ಆಗ್ತಾರಾ?
ಇಲ್ಲ ಇಲ್ಲ, ನಾನು ಯಾವಾಗಲೂ ಮುಖ್ಯಮಂತ್ರಿನೇ. ನಾನು ಹೇಳೋದು.